ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು shivamogga ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ತನ್ನ ರಂಗನ್ನ ಹೆಚ್ಚಿಸಿಕೊಳ್ತಾ ಇದೆ. ಇದೀಗ shivamogga ಜಿಲ್ಲೆಯಲ್ಲಿ ಮಾಜಿ ಸಿಎಂ ಬಿಎಸ್ವೈ ಅವರ ತವರು ಕ್ಷೇತ್ರವಾಗಿರುವ Shikaripura ದಲ್ಲಿ ಅತಿ ಹೆಚ್ಚಿನ ಮತವನ್ನ ಪಡಿಬೇಕು ಅಂತ ಕಾಂಗ್ರೆಸ್ ರಣಕಹಳೆಯನ್ನ ಮೊಳಗಿಸಿದೆ. shivamogga ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಗೀತಾ ಶಿವರಾಜ್ ಕುಮಾರ್ ಹಾಗೂ ಪತಿ ಶಿವರಾಜ್ ಕುಮಾರ್ ಅವರು ಇವತ್ತು Shikaripura ಕ್ಕೆ ತೆರಳಿ ಅಲ್ಲಿ ಹುಚ್ಚರಾಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನವನ್ನ ಪಡೆದಿದ್ದಾರೆ. ಜೊತೆಗೆ ಜನರ ಒಳಿತಿಗಾಗಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ Shikaripura ದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಮಾವೇಶವನ್ನ ಕೂಡ ನಡೆಸಿದ್ದಾರೆ. ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಮತಯಾಚನೆಯನ್ನ ಕಾಂಗ್ರೆಸ್ ನಡೆಸಿದೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಗೋಣಿ ಮಾಲ್ತೇಶ್, ಎಸ್ಪಿ ನಾಗರಾಜ್ ಗೌಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಂ ಶ್ರೀಕಾಂತ್, ಶಿಕ್ಷಣ ಸಚಿವ Madhu Bangarappa ಸೇರಿದಂತೆ ಕಾಂಗ್ರೆಸ್ನ ಹಲವಾರು ಮುಖಂಡರು ಭಾಗಿಯಾಗಿದ್ರು. ಈ ಬಾರಿ ಕಾಂಗ್ರೆಸ್ ಅತಿ ಹೆಚ್ಚಿನ ಮತಗಳನ್ನ ಪಡೆದು shivamogga ದಲ್ಲಿ ಜಯಬೇರಿ ಬಾರಿಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಕಸರತ್ತನ್ನ ನಡೆಸ್ತಾ ಇದ್ದು, ದಿನವೂ ಕೂಡ ತನ್ನ ಪ್ರಚಾರದ ಭರಾಟೆಯನ್ನ ಹೆಚ್ಚಿಸಿಕೊಳ್ತಾ ಇದೆ. ಇವತ್ತು Shikaripura ದಲ್ಲಿ ಅಬ್ಬರದ ಪ್ರಚಾರವನ್ನ ಕಾಂಗ್ರೆಸ್ ಕಾರ್ಯಕರ್ತರು ನಡೆಸಿದ್ದಾರೆ.
ಇವತ್ತು ತೀರ್ಮಾನವನ್ನ ಶಬ್ದವನ್ನ ಮಾಡಬೇಕಾಗತ್ತೆ. ಗೀತಕ್ಕ ಅವ್ರನ್ನ ನಾವು ಹಠಾಚಲದಿಂದ ಗೆಲ್ಲಿಸ್ತೀವಿ. ಇದು ಗೀತಕ್ಕ ಅವ್ರು ಒಂದೇ ಗೆಲುವಲ್ಲ, ಇದು ಬಂಗಾರಪ್ಪಾಜಿಯವರ ಗೆಲುವು, ಇದು Shikaripura ಜನತೆಯ ಗೆಲುವು, ನ್ಯಾಯದ ಗೆಲುವು, ಈ ಗ್ಯಾರಂಟಿಯ ಗೆಲುವು, ಈ ದೇಶವನ್ನ ಒಳ್ಳೆ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಗೆಲುವನ್ನು ಅಂತ ಹೇಳಿ ಚಪ್ಪಾಳೆ ಮೂಲಕ ವಿಶ್ವಾಸವನ್ನ ಗೀತಕ್ಕ ಅವ್ರಿಗೆ, ಶಿವಣ್ಣ ಅವ್ರಿಗೆ ನೀವು ಕೊಡಬೇಕು. ಇದು ಹಿಂಗೆ ಕಂಟಿನ್ಯೂ ಆಗ್ಬೇಕು, ಯಾವುದೇ ಕಾರಣಕ್ಕೂ ಇದನ್ನ ಡೌನ್ ಆಗಕ್ಕೆ ಬಿಡಬೇಡಿ. ನೀವು ಮನ್ಸು ಮಾಡಿದ್ರೆ Shikaripura ದವರು, ನಾನು ಹೇಳ್ತೀನಿ, ಕರೆಕ್ಟಾಗಿ ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಚುನಾವಣೆಯನ್ನು ಮಾಡ. ಹದ್ದು ಬಸ್ತವಾಗಿ ಚೆನ್ನಾಗಿದೆ, ಬಡವರು ನಿಮ್ ಪರವಾಗಿದ್ದಾರೆ, ಬಡವರು ನಿಮ್ ಪರವಾಗಿದ್ದಾರೆ, ಭೂ ಹಕ್ಕನ್ನ ಕೊಡೋದಿದೆ. ರೈತರು ಸಾಕಷ್ಟು ಜನರು ಶರಾವತಿ ಸಂತ್ರಸ್ತಿದ್ದಾರೆ, ಅರಣ್ಯ ಭೂಮಿಯಲ್ಲಿ ಸಾಕಷ್ಟು ಜನರು ನೀವು ಸಾಗುವಳಿ ಮಾಡ್ತಾ ಇದ್ದೀರಾ, ಹೌದಾ? ನಿಮಗೆ ಹಕ್ಕುಪತ್ರ ಸಿಕ್ಕಿಲ್ಲ, ಹೌದಾ? ನಿಮ್ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಸಂಸದರು ಮಾಡಿದ್ರು, ಯಾವತ್ತಾರು ಒಂದ್ ದಿವಸ ಮಾಡ್ಯಾರೇನ್ರಿ? ನಾನ್ ನಿಮಗೆ ವಿಶ್ವಾಸ ಕೊಡ್ತೀನಿ. ಇವತ್ತು ಉಸ್ತುವಾರಿ ಸಚಿವ ಈ ರಾಜ್ಯದಲ್ಲಿ ಮಂತ್ರಿಯನ್ನಾಗಿ ಮಾಡಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಿಮ್ಮೆಲ್ಲರ ಆಶೀರ್ವಾದ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಆಶೀರ್ವಾದದಿಂದ ನಾನ್ ನಿಮಗೆ ಮಾತು ಕೊಡ್ತೀನಿ. ನಮ್ಮ ರಾಜ್ಯ ಮಟ್ಟದಲ್ಲಿ ಏನೇನು ಕಾನೂನು ಬದಲಾವಣೆ ಮಾಡಬೇಕು, ನಮ್ಮ ರೈತರಿಗೆ ಹಕ್ಕು ಪತ್ರವನ್ನ ಕೊಡ್ತಕ್ಕಂಥ ರೆವೆನ್ಯೂ ಭೂಮಿ ಇರ್ಲಿ, ಅದು ನನ್ನ ವಿಚಾರಕ್ಕೆ ರಾಜ್ಯ ಮಟ್ಟದ ನನಗೆ ಬಿಡಿ. ಏನಿವತ್ತು ಆ ಧ್ವನಿ ಕೊರತೆ ಇದೆ, ಡೆಲ್ಲಿಯಲ್ಲಿ ಸಂಸದರಲ್ಲಿ ಯಾರು ಮಾತಾಡಬೇಕಾಗಿತ್ತು ನೀವು ಬರ್ದಿಟ್ಕೊಳ್ಳಿ. ಬಂಗಾರಪ್ಪಾಜಿಯವರು ಯಾವ ರೀತಿ ಗುಡುಗ್ತಾ ಇದ್ರು, ಇನ್ನು ಮುಂದೆ ಗೀತಕ್ಕವರು ನಿಮ್ ಪರವಾಗಿ ಧ್ವನಿಯಾಗಿ ಗುಡುಗ್ತಾರೆ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ನಾನು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಗೀತಕ್ಕ ಮತ್ತೆಲ್ಲ ನಮ್ಮ ಮುಖಂಡರು ಸೇರಿ ನಿಮ್ಮ ಹಕ್ಕು ಪತ್ರವನ್ನ ಕೊಡತಕ್ಕಂಥ ವ್ಯವಸ್ಥೆನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿದ್ವಿ. ಕೊಡಬೇಕು, ಜನರಿಗೆ, ಬಡವರಿಗೆ ಹಕ್ಕನ್ನು ಕೊಡಬೇಕು.
ಯಾಕಂದ್ರೆ ನಾನೇನಾದ್ರು ನನ್ನ ಹೊಟ್ಟೆಗೆ ಅನ್ನ ತಿಂದಿದ್ದೀನಿ ಅಂದ್ರೆ ಆ ಅನ್ನದ ಋಣ ತೀರಿಸ್ಬೇಕಂದ್ರೆ ಏನು ಬಂಗಾರಪ್ಪಾಜಿಯವ್ರ ಕನಸು, ಏನು ಕಾಗೋಡು ತಿಮ್ಮಪ್ಪಾಜಿಯವ್ರ ಕನಸು, ಆ ನನ್ಸು ಮಾಡ್ಬೇಕಂತ ಹೇಳಿದ್ರೆ ನಿಮಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ. ಇದ್ರ ಜೊತೆಗೆ ಎಲ್ಲಾ ಕಾರ್ಯಕ್ರಮ ನಿಮ್ ಪರವಾಗಿ ನಮ್ಮ ಸರ್ಕಾರ ಇವತ್ತು ಇರ್ತದೆ ಅಂತಕ್ಕಂಥದ್ದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮಾತಾಡಕ್ಕೆ ಇಷ್ಟ ಇದ್ರೂ ಕೂಡ ಹೆಚ್ಚು ಸಮಯವನ್ನ ಗೀತಕ್ಕ ಅವರಿಗೆ ಮತ್ತು ಶಿವಣ್ಣ ಅವರಿಗೆ, ವಿಶೇಷವಾಗಿ ನಾಗರಾಜ್ ಗೌಡರು ಮತ್ತೆ ಯಾರು ಮಾತಾಡ್ತಾ ಅವ್ರಿಗೆಲ್ಲರಿಗೂ ಕೂಡ ಈ ಸಂದರ್ಭ ಕೊಡ್ತೀನಿ ಅಂತ ಹೇಳಿ ನನಗೊಂದ್ಸತಿ ತೃಪ್ತಿ ಆಗಷ್ಟು ಬಂಗಾರಪ್ಪಾಜಿಯವರು ಒಂದ್ಸತಿ ನೆನೆಸ್ಕೊಂಡು ಈ ಸಭೆಯಲ್ಲಿ ಒಂದು ಘೋಷಣೆ ಆಗಬೇಕು, ಇಲ್ಲ ಗೀತಕ್ಕ ಅವರಿಗೆ ನಾವು ಪಾರ್ಲಿಮೆಂಟಿಗೆ ಒಂದು ಶಕ್ತಿ ಮೇಲೆ ಶಕ್ತಿ ಮೀರಿ ಯಾವುದೇ ಆಸೆ ಆಕಾಂಕ್ಷಕ್ಕೆ ಹೆದರದೆ ಇವತ್ತು ನಾವು ಮಾಡ್ತೀವಂತ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಕೊಡಬೇಕಾಗ್ತದೆ. ಬಂಗಾರಪ್ಪಾಜಿ ಅವರಿಗೆ ಕೇಳಿಸ್ತಾ ಇಲ್ಲ, ಬಂಗಾರಪ್ಪ ಅವರಿಗೆ ಇಷ್ಟ ಹಿಂಗಂದ್ರೆ ಬಂಗಾರಪ್ಪಾಜಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ನಾಗರಾಜ್ ಗೌಡರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ, ಮುಂದಿನ ಸಂಸದರಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರು, ನಿಮ್ಮ ಪ್ರೀತಿಯ ಶಿವಣ್ಣ ಅವರಿಗೆ, ನಿಮಗೆ, ನನಗೂ ಸ್ವಲ್ಪ ಇದೆ. ನಮಸ್ಕಾರ.